ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಶಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಸುರವರವರ್ಷಿಣಿ ದುರ್ಧರಧರ್ಷಿಣಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರತೋಷಿಣಿ ಕಲ್ಮಷಮೋಚನಿ ಘೋರರತೆ ತನುಜ ನಿರೋಷಿಣಿ ದುರ್ಮದ ಶೋಷಿಣಿ ದುಃಖ ನಿವಾರಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಅಯಿ ಜಗದಂಬ ಕದಂಬ ವನ ಪ್ರಿಯ ವಾಸ ವಿಲಾಸಿನಿ ವಾಸರತೆ ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ ಮಧು ಮಧುರೇ ಮಧು ಕೈಟಭ ಗಂಜನಿ ಕೈಟಭ ಭಂಜನಿ ರಾಸರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಅಯಿ ನಿಜ ಹುಂಕೃತಿ ಮಾತೃ ನಿರಾಕೃತಿ ಧೂಮ್ರ ವಿಲೋಚನಿ ಧೂಮ್ರಶಿಖೆ ಸಮರ ವಿಶೋಣಿತ ಬೀಜ ಸಮುದ್ಭವ ಬೀಜಲತಾಧಿಕ ಬೀಜಲತೆ ಶಿವ ಶಿವ ಶುಂಭ ನಿಶುಂಭ ಮಹಾಹವ ದರ್ಪಿತ ಭೂತ ಪಿಶಾಚಪತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಅಯಿ ಭೋಷತಮಖಿ ಖಂಡಿತ ಕುಂಡಲಿ ತುಂಡಿತ ಮುಂಡ ಗಜಾಧಿಪತೆ ರಿಪುಗಜ ಗಂಡ ವಿಧಾರಣ ಕಂಡ ಪರಾಕ್ರಮ ಚೌಂಡ ಮೃಗಾಧಿಪತೆ ನಿಜ ಭುಜ ದಂಡ ನಿಪಾತಿತ ಚಂಡ ಪಾತಿತ ಮುಂಡಪಟಾಧಿಪತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಹಯರಣ ಮರ್ಮರ ಶಾಸ್ತ್ರವದೋద్ధುರ ದುರ್ಜಯ ನಿರ್ಜಯ ಶಕ್ತಿಭೃತೆ ಚತುರ ವಿಚಾರ ಧುರೀಣ ಮಹಾಶಿವದೂತ ಕೃತ ಪ್ರಮದಾಧಿಪತೆ ದುರಿತ ದುರೀಹ ದುರಾಶಯ ದುರ್ಮದ ದಾನವ ದೂತ ದುರಂತಗತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಅಯಿ ಶರಣಾಗತ ವೈರಿ ವಧೂವರ ಕೀರವರ ಭಯದಾಯಕರೇ.
ಬರ್ತಾ ಇದೀವಿ ಹೊಸ ವರ್ಷದ ದಿನ. ಈ ಸರಿ ಸ್ವಲ್ಪ ರಶ್ ಕಮ್ಮಿ ಇದೆ.
ವಿಶೇಷ ದರ್ಶನದ ಟಿಕೆಟ್ಗಳು ದೊರೆತದೆ.
ನಮಗೆ ವರ್ಷ ವರ್ಷ ಬಂದಂಗೆನೆ ಏಳಿಗೆ ಆಗಿದೆ, ಹಂಗಾಗಿ ನಾವು ಬಂದಿದ್ದೀವಿ ಸರ್.
ಬೇಗ ಬೇಗನೆ ಟಿಕೆಟ್ಗಳನ್ನ ಪಡೆದು ಶೀಘ್ರ ದರ್ಶನ ಪಡೆಯಬಹುದಾಗಿ ತಮ್ಮಲ್ಲಿ ಮನವಿ.
ತುಂಬ ಚೆನ್ನಾಗಿದೆ, ತುಂಬ ದರ್ಶನ ಚೆನ್ನಾಗಾಯಿತು.
ಪ್ರತಿಯೊಬ್ಬರು ಸಹ ಸರತಿ ಸಾಲಿನಲ್ಲಿ ಬರಬೇಕಾದ್ರೆ
ಇವತ್ತು ದರ್ಶನ ಹೆಂಗಾಯ್ತಣ್ಣ? ದರ್ಶನ ಮತ್ತೆ ವ್ಯವಸ್ಥೆ
ದರ್ಶನ ಸ್ವಲ್ಪ ರಶ್ ಕಮ್ಮಿ ಇರೋದ್ರಿಂದ ಬೇಗನೆ ಆಯಿತು ದರ್ಶನ, ಚೆನ್ನಾಗಾಯಿತು ಸರ್.
ತಮ್ಮ ತೆಂಗಿನಕಾಯಿಗಳನ್ನ ಕೌಂಟರ್ನಲ್ಲಿ ಹೊಡೆದುಕೊಂಡು ತಾಯಿ ದರ್ಶನಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ಮನವಿ.
ಎಲ್ಲ ಸ್ಪೆಷಾಲಿಟಿ ಹೆಂಗಿದೆ?
ಏನು ಹೇಳಿ?
ಪ್ರತಿಯೊಬ್ಬರು ಸಹ ತಮ್ಮ ತೆಂಗಿನ ಕಾಣಿಕೆಗಳನ್ನ ದೇವಾಲಯದ
ಒಳಗಡೆ ದರ್ಶನಕ್ಕೂ ಮತ್ತೆ ಪ್ರಸಾದ ವಿನಿಯೋಗ ಎಲ್ಲ ಅದರಲ್ಲೇ ಹೆಂಗೆ?
ಹೌದೌದು, ದರ್ಶನನೂ ತುಂಬ ಚೆನ್ನಾಗಿದೆ, ಪ್ರಸಾದನೂ ತುಂಬ ಚೆನ್ನಾಗಿರುತ್ತೆ.
ಹುಂಡಿಯಲ್ಲಿ ಸಮರ್ಪಿಸುವುದು ಅಥವಾ ಕೌಂಟರ್ ಅಲ್ಲಿ ನೀಡಿ ರಸೀದಿ ಪಡಿಬೇಕಾಗಿ ತಮ್ಮಲ್ಲಿ ಮನವಿ.
ಈಗ ನಾವು ದರ್ಶನ ಮುಗಿಸ್ಕೊಂಡು ಈಗ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಸೊ ಎಷ್ಟೇ ಜನ ಭಕ್ತಾದಿಗಳು ಬಂದ್ರೂ ಅವರೆಲ್ರಿಗೂ ಪ್ರಸಾದ ಇದ್ದೇ ಇರುತ್ತೆ ಸಾಯಂಕಾಲದವರೆಗೂ.
ಹಾಗೆ ಪ್ರತಿಯೊಬ್ಬರು ದರ್ಶನವನ್ನ ಪಡೆದುಕೊಂಡು ನೂತನ ದಾಸೋಹ ಭವನದಲ್ಲಿ ಪ್ರಸಾದದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿರುತ್ತೆ.
ಆ್ಯಂಡ್ ಇವತ್ತೇ ಅಲ್ಲ, ಪ್ರತಿ ನಾವು ಒಂದು 3 ತಿಂಗಳಿಗೆ ಒಂದ್ಸರಿ ಬರ್ತಾನೆ ಇರ್ತೀವಿ. ಯಾವಾಗ ಬಂದಾಗನೂ ಪ್ರಸಾದ ಇದ್ದೇ ಇರುತ್ತೆ.
ಭಕ್ತ ಮಹಾಶಯರು ಬೇಗ ಬೇಗನೆ ದಾಸೋಹ ಭವನಕ್ಕೆ ಆಗಮಿಸಿ ತಾಯಿ ಪ್ರಸಾದವನ್ನ
ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ಪ್ರತಿ ವರ್ಷ.
ತಮ್ಮ ಹೆಸರು ಸರ್?
ರವಿಕಿರಣ್ ಅಂತ ಹೇಳಿ.
ಸ್ವೀಕರಿಸಬೇಕೆಂದು.
ನಾವು ಸಂಯುಕ್ತ ಅಂತ ಇಲ್ಲಿ ಕೋಟಿಚಿಕ್ನಳ್ಳಿಯಿಂದ ಬೆಂಗಳೂರಿಂದ ಬಂದಿದ್ದೀವಿ. ನಾವಿಲ್ಲಿ ನಮ್ಗೆ ಕಷ್ಟ ಇತ್ತು, ಸೊ ಅದಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಅಮ್ಮನ್ ನೋಡಿದ್ವಿ, ತುಂಬಾ ಖುಷಿ ಆಗೋಯ್ತು. ತುಂಬಾ ಹೊಸ ವರ್ಷ ಅಂತ ಬಂದ್ವಿ, ನೋಡ್ರೆ ತುಂಬಾ ರಶ್ ಇದೆ. ಸರಿ, ಅಮ್ಮನ್ ನೋಡಕ್ ಬಂದಿದೀವಿ ಅಂತಾನು ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅಮ್ಮನ್ ನೋಡ್ಕೊಂಡ್ ಬಂದ್ಬಿಟ್ಟು ಈ ಕಡೆ ಇಲ್ಲಿ ಅಮ್ಮನ ಈ ತಾಯಿ ನೋಡೋಣ ಅಂತ ಬಂದಿದ್ದೀವಿ. ಕಮಲಮ್ಮ ಅಂತ ಅವರು ಅವ್ರ ಬಗ್ಗೆ ವಿಶೇಷತೆ ಎಲ್ಲ ನಾವು ಯೂಟ್ಯೂಬ್ ಅಲ್ಲಿ ಅದೆಲ್ಲ ನೋಡಿದೀವಿ. ನಾವು ನಮ್ಮ ಅಪ್ಪ ಅಮ್ಮ ನಾವು ಹುಟ್ಟೋದಕ್ಕೆ ಮುಂಚೆಯಿಂದಾನೆ ಅವ್ರನ್ನ ನೋಡಿದ್ದಾರೆ. ಅಂದ್ರೆ 3-4 ಸತಿ ನೋಡಿದ್ದಾರೆ. ನಮ್ಗ ಭಾಗ್ಯ ಸಿಕ್ಕಿಲ್ಲ, ಆದ್ರೂ ಪರವಾಗಿಲ್ಲ, ಅವರಿರೋ ಜಾಗನಾದ್ರೂ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಬಂದ್ರೆ ಅಮ್ಮನ ತಾಯಿ ನೋಡಿ ನಮ್ಗೆ ಸ್ವಲ್ಪ ಖುಷಿ ಆಯ್ತು.
ಕಾರ್ಯನಿರ್ವಹಣಾಧಿಕಾರಿ, ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ, ಗೊರವನಹಳ್ಳಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೊಸ ವರ್ಷದ ಪ್ರಯುಕ್ತ ಸುಮಾರು 50ರಿಂದ 60 ಸಾವಿರ ಜನ ಭಕ್ತಾದಿಗಳು ಬೆಳಗಿನಿಂದ ಈವರೆಗೂ ನಿರಂತರವಾಗಿ ಅಮ್ಮನವರ ದರ್ಶನ ಪಡೆದು ಅಮ್ಮನವರ ದರ್ಶನ ಪಡೆದು ಊಟದ ವ್ಯವಸ್ಥೆ ಮುಗಿಸ್ಕೊಂಡು ತಮ್ಮ ತಮ್ಮ ಸ್ಥಳಗಳಿಗೆ ತೆರಳ್ತಾ ಇದ್ದಾರೆ. ಸಂಜೆವರೆಗೂ ಕೂಡ ಇನ್ನೂ ಭಕ್ತರ ಸಂಖ್ಯೆ ಹೆಚ್ಚಾಗುವ ನಿರೀಕ್ಷೆಯೂ ಕೂಡ ಇದೆ. ಇದೆಲ್ಲ ಇದಕ್ಕೂ ನಮ್ಮ ಆರಕ್ಷಕ ವೃತ್ತ ನಿರೀಕ್ಷಕರು ಹಾಗೂ ಆರಕ್ಷಕ ನಿರೀಕ್ಷಕರು, ಕಂದಾಯ ಇಲಾಖೆ ಸಿಬ್ಬಂದಿಯವರು ಎಲ್ಲರೂ ನಮಗೆ ಸಹಕಾರ ನೀಡಿ ಯಾವುದೇ ಇದರಲ್ಲಿ ಲೋಪದೋಷ ಬರದೆ ಈ ಕಾರ್ಯಕ್ರಮನ, ಇವತ್ತಿನ ಹೊಸ ವರ್ಷದ ಆಚರಣೆಯನ್ನು ಸುಸೂತ್ರವಾಗಿ ನಡೆಸ್ಕೊಡೋದಕ್ಕೆ ನಾವು ತುಂಬ ಆಭಾರಿಯಾಗಿದ್ದೇವೆ.
ಎಷ್ಟು ಎಷ್ಟು ಸಾವಿರ ಜನ ಸೇರೋರು ಸರ್?
50ರಿಂದ 60 ಸಾವಿರ ಜನ ಈಗಾಗಲೇ ನಿನ್ನೆ ದರ್ಶನ ಪಡೆದು ಅಮ್ಮನವರ ಕೃಪೆಗೆ ಪಾತ್ರರಾಗಿರ್ತಾರೆ. ಇನ್ನು ಸಂಜೆವರೆಗೂ ಕೂಡ ಇನ್ನೂ ಒಂದು 10-15 ಸಾವಿರ ಜನ ಬರೋ ನಿರೀಕ್ಷೆಯೂ ಕೂಡ ಇದೆ. ರಾತ್ರಿ 8:30ವರೆಗೂ ದರ್ಶನದ ವ್ಯವಸ್ಥೆ ನಮ್ಮಲ್ಲಿ ಕಲ್ಪಿಸಿದ್ದೇವೆ.
ಅಮ್ಮನವರಿಗೆ ಇವತ್ತು ಯಾವ್ಯಾವ ರೀತಿ ಅಭಿಷೇಕ, ಹೋಮ ಹವನಗಳು ಏನು ನಡೀತದೆ ಸರ್?
ಬೆಳಗ್ಗೆ ನಿನ್ನೆ ವಿಶೇಷವಾಗಿ ಅಭಿಷೇಕ ನಡೀತು. ಆಮೇಲೆ ನಿರಂತರವಾಗಿ ಭಕ್ತಾದಿಗಳಿಗೆ ದರ್ಶನದ ವ್ಯವಸ್ಥೆ ಕಲ್ಪಿಸಿದ್ದೇವೆ.
Friends group.
ಹಾಗೆಯೇ ನಿನ್ನೆ ನಮಗೆ ಊಟದ ವ್ಯವಸ್ಥೆಗೆ ಸುಲಲಿತವಾಗಿ ನಡೆಯೋದಕ್ಕೆ ನಮ್ಮ ಕೊರಟಗೆರೆ ಫ್ರೆಂಡ್ಸ್ ಗ್ರೂಪ್ನ ಅಧ್ಯಕ್ಷರಾದ ರವಿ ಮತ್ತು ಸಿಬ್ಬಂದಿ ವರ್ಗದವರು ಒಂದು 25ರಿಂದ 30 ಜನ ನಮ್ಮ ಜೊತೆಗೆ ಸಹಕರಿಸಿ ಊಟದ ವ್ಯವಸ್ಥೆಯನ್ನು ಸುಲಲಿತವಾಗಿ ನಡೆಯೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕಾಗುತ್ತೆ.
ಇವತ್ತು ಸಾವಿರಾರು ಜನ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದು ದರ್ಶನ ಪಡೆದು ತಾಯಿಯ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಇವತ್ತು ಬಂದಂಥ ಭಕ್ತಾದಿಗಳಿಗೆಲ್ಲ ಪ್ರಸಾದದ ವ್ಯವಸ್ಥೆ, ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಟ್ರಸ್ಟ್ ವತಿಯಿಂದ ಮಾಡಲಾಗಿದೆ. ಎಲ್ಲರೂ ಭಕ್ತಾದಿಗಳು ದೇವರು ಒಳ್ಳೇದು ಮಾಡಲಿ ಅಂತ ಕಾಪಾಡ್ಕೊಂಡು ಕೇಳ್ಕೊತಾ ಇದ್ದೀನಿ.